ಸತ್ಯ ಒಂದು ಮಾತು ಹೇಳ್ಬೇಕಾಗ್ಯದ್ರಿ.
ಹೆಂಗ?
ಹೆಂಗ ಹೇಳ್ಬೇಕಾಗ್ಯತ್ತಮ್ಮ?
ಹೆಂಗ ಹೇಳ್ಬೇಕಾಗ್ಯದ?
ಈ ಕೂಡಿದಂಥ ದೈವದೊಳಗ ಇವತ್ತು ಇಷ್ಟ ಎಲ್ಲ ದೈವ ಕೂಡಿ ಒಂದು ನನ್ನ ಮಗಳಗತ್ಲೆ ಅಂತ ಹೇಳಿ ಅಂಗೈದ ನಿಂಗ ಮಾಡಿರಿ.
ಹಾ, ಹೆಂಗ್ರಿ? ಹಾ, ಮಾಡ್ಯಾರಲ್ಲ.
ತಮ್ಮ, ನಂದು ಇದ್ದ ಪರಿಸ್ಥಿತಿ ನಿಮ್ಗೆ ಹೇಳ್ಕೋಬೇಕಂದ್ರ
ಹಾ, ಹೆಂಗ?
ನಮ್ಮ ಏನೋ ಹೊಲ ಅಳಂಗಿಲ್ಲ, ಮನಿ ಅಳಂಗಿಲ್ಲ.
ಏನಿಲ್ಲ, ಇಲ್ರಿ.
ನಂದು ಇವತ್ತು ಬೆಂಕಿ ಜಾಗನಾಗ ಹೇಳತ್ತಿ ತಮ್ಮ, ಚತ್ಯನ ಹಾಡಬೇಕು, ಚಂಜಕ್ ನಾವು ಒಟ್ಟು ಹೊಟ್ಟೆ ತುಂಬ ಉಣಬೇಕು.
ಹೆಂಗ? ಹೌದೌದು.
ಇದನ್ನ ಬಿಟ್ರೆ ನನ್ನ ಮತ್ತೊಂದು ಅಗದಿಲ್ಲ.
ಏನಿಲ್ಲ.
ಹುಟ್ಟಿದ ಮಗಳನ್ನ ಹೆಂಗ?
ಹೆಂಗ?
ನಿಜವಾಗ್ಲೂ ಹೇಳ್ಬೇಕಂದ್ರ ನನಗೆ ಅಣ್ತಮ್ಮರು ಯಾರು ಇಲ್ಲ.
ಏನಿಲ್ಲ.
ಅಣ್ತಮ್ರಂದ್ರೆ ಹೆಂಗ?
ಹೆಂಗ?
ನಾವು ಹುಟ್ಟಬೇಕಾದ್ರೂ ಒಂದ.
ಹಾ, ಒಂದ.
ನನಗೆ ಬೆನ್ನಿಗೆ ಬಿದ್ದ ಅಣ್ತಮ್ಮರು ಯಾರಿಲ್ಲ.
ಯಾರಿಲ್ಲ.
ಮತ್ತೊಂದು ಮತ್ತೊಂದು ಜೋಡಾದ್ರ ಅಕ್ಕಂಗ್ಯಾರು ಇಲ್ಲ.
ಇಲ್ಲ.
ಸ್ವತಃ ನನ್ನ ಮನಿ ಒಳಗ ಏನ ಕಮ್ಮಿ ಬಿದ್ದಕ್ಕೆಂದ್ರು ಸ್ವಂತ ನಾನ ನಡೆಸ್ಬೇಕು.
ಏನ್ ಮಾಡ್ಯಾರಿ? ಹಾ ಹಾ.
ನನ್ನ ಬಿಟ್ರೆ ಮತ್ತೊಬ್ರ ಕೆಲಸ ಇಲ್ಲ ಮನ್ಯಾಗ.
ಏನಿಲ್ಲ.
ಛತ್ಯನ ದುಡದ ಚಂಜಿಕ್ ನಾವು ಊಟ ಮಾಡೋರು.
ಹಾ ಹಾ.
ನಮ್ಮ ಮ್ಯಾಗ ಇಂಥದ ಮಾಡುವಂಥದ ಸಿದ್ದರಾಮೇಶ್ವರ ಅವ್ರಿಗೆ ಬುದ್ಧಿರೇ ಎಂಥದ್ ಹಾಕಿದ ವಿಚಾರ ಮಾಡ್ಲತ್ತೀನಿ.
ಹಾ ಹಾ, ಏನ್ರಿ?
ಎಲ್ಲ ಮಾಡ್ಬೇಕು.
ಹಾ ಹಾ.
ಇದ್ರ ಬದ್ರ ನಿತ್ತ ಲಡಾಯಿ ಮಾಡ್ಬೇಕು.
ಹೌದೌದು.
ಇದ್ರ ಬದ್ರ ನಿತ್ತ ಬಡದಾಡ್ಬೇಕು.
ಹಾ ಹಾ.
ಆದ್ರೆ ಬೆನ್ನಿಗೆ ನಿತ್ತ ಚೂರಿ ಹಾಕೋದಾಗದ ಮಾಡಬಾರ್ದು ಈ ಜಗತ್ತಿನೊಳಗ.
ಏನಾಗ್ತದ? ಏರ್ಲಿ.
ಅದಕ್ಕೆ ತಮ್ಮ, ಯಾಕಂದ್ರ ಈ ಯಾಕ ಇರ್ಲಿ ಇರ್ಲಿ, ಯಾಕಂದ್ರ ಕಾಕಾಗಳು ತರೋರು.
ಹಾ ಹಾ. ಹಾ. ಏನಂತಾರ್ರಿ?
ಬಾಯಿ ಇಟ್ಟೆಲ್ಲ ನಿನ್ನ ಪರಿಸ್ಥಿತಿ ಹೇಳ್ತಿ.
ಹಾ ಹಾ.
ನಿನಗ ಹೆಣ್ಣಾಗ್ಲಿ ಗಂಡಾಗ್ಲಿ ಯಾವ್ದು ಮಾಡ್ಯದಲ್ಲ ಅವ್ರದವ್ರು ಉಣ್ತಾರೋ ಅಂತ ಹೇಳ್ತಾರವ್ರು.
ಹಾ. ಹಾ ಹಾ. ಹಾ, ಉಣ್ತಾರು.
ನೋಡು, ನಾ ಬಡದ್ರು ಪೆಟ್ಟ ತಾತ್ಕಾಲಿಕಕ್ಕೆ ನೋವು ಮಾಯ್ತದ.
ಹಾ ಹಾ. ಹೇ, ಮಾಯ್ತದ.
ಮ್ಯಾಗಿನ ಕುಡು ಪೆಟ್ಟ ಸಾಕ್ಷಾತ್ ಉಳಿದು ಬಿಡ್ತದ ಹಂಗ ಹಸ್ರಂತ.
ಹಾ ಹಾ. ಉಳಿತದ.
ಅದಕ್ಕೆ ತಮ್ಮ, ಇರ್ಲಿ, ಯಾಕಂದ್ರ ಒಂದೊಂದು ಗಳಿಗೆ ಒಂದೊಂದು ಟೈಮ್ ಇರ್ತಾವ ಅವು.
ಹಾ ಹಾ. ಯಾಕ? ಏ ಇರ್ತದ ಟೈಮ.
ಅದಕ್ಕೆ ತಮ್ಮ,
ಎಂದಿದ್ದದ ನಾಳೆ ಇರಂಗಿಲ್ಲ, ನಾಳೆ ಇದ್ದದ ನಾಡ್ದಿರಂಗಿಲ್ಲ.
ಆಗುವುದೆಲ್ಲ ಒಳ್ಳೇದಕ್ಕೆ.
ಹಾ ಹಾ.
ಆಗ್ತಿರೋದು ಒಳ್ಳೇದಕ್ಕೆ. ಮುಂದೆ ಆಗೋದು ಒಳ್ಳೇದಕ್ಕೆ.
ಒಳ್ಳೇದಕ್ಕೆ. ಹೌದೌದು.
ಈಗ ಆಗೋದು ಒಳ್ಳೇದಕ್ಕಾಗ್ಯದ.
ಏ ಚಲೋ ಆಗೈತಿದ.
ಇದು ಆಗೋದು ಒಳ್ಳೇದಕ್ಕಾಗ್ಯದ.
ಹಾ ಹಾ.
ಮುಂದೆ ಆಗೋದನು ಎಲ್ಲ ಒಳ್ಳೇದಕ್ಕತ್ತ.
ಹೌದ್ ಹೌದ್ರಿ.
ಅದಕ್ಕೆ ತಮ್ಮ, ಇರ್ಲಿ, ಯಾಕಂದ್ರ ಯಾರು ಮಾಡ್ಯಾರ ಅವ್ರವ್ರ ಕರ್ಮ, ಅವ್ರವ್ರ ಧರ್ಮ, ಅವ್ರ ಸಂಗಟ ಇರ್ತದ.
ಹಾ ಹಾ. ಯಾಕ? ಹಾ, ಇರ್ತದ.
ಇಂದ ಸಿದ್ದರಾಮೇಶ್ವರನ ಉಡಿ ಒಳಗ ಬಿದ್ದಿವಂದ್ರ ಅವ್ ನನ್ನ ವರಸ್ ತುಂಬು ತನಕ.
ಹಾ ಹಾ. ಹಾ.
ಯಾಕಂದ್ರ ನೋಡು, ಈಗ ನಾ ಹೆಂಗ ಎಲ್ಲಾ ತರ ಪೈಲ ಹೆಂಗಿದ್ನಲ್ಲ ಹಂಗ ಚಂದಂಗ ಇಡುದಗದ ಅವಂದ.
ಹಾ, ಹಂಗ. ಹೌದಾ?
ವರ್ಷಕ್ಕೊಮ್ಮೆ ಬಂದು ಈ ತಾರೀಖ ದಿವಸ 1 ರೂಪಾಯಿ ರೊಕ್ಕ ತಗೊಳಲ್ದ ಹಾಡುದಗದ ನಂದು.
ಹಾ ಹಾ. ಹಾ ಹಾ. ಹೌದೌದು.
ಕೂಡಿದಂತ ಸಭದೊಳಗ ಇದಿಷ್ಟನ್ನ ಎಡಿಟ್ ಮಾಡಿ ಬಿಡ್ರಪ್ಪ ಯೂಟ್ಯೂಬ್ ಚಾನೆಲ್ದವ್ರು.
ಹಾ ಹಾ. ಹಾ ಹಾ.
ಖರೆ ಇಷ್ಟೆಲ್ಲ ಹೇಳ್ರಿ ಖರೆ ನೀವು, ಖರೆ ನಿಮ್ಮದ ಹೇಳ್ರಿ ನೀವು, ಮತ್ತು ನಮ್ಮದಟ್ ಹೇಳ್ಬೇಕಲ್ಲ ಏನು?
ಹಾ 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 ಹೌದು. ಏನತ್ರಿ?
ಮತ್ತು ನಾವು ಬೇಡನ ಇದ್ರಾಗ.
ಏ ಬೇಕರ್ಲೆ.
ಹಾ ಮತ್ತ ನಾವು ಬರೇ ನಾವು ಬರೇ ಸಾಜುಳಕಾಯಿ ಹಾ ಅಂದ್ರ ನಡೀತಾನ.
ಏ ನೋಡು, ಹಂಗಿಲ್ಲ ತಮ್ಮ ಅದು.
ಹಾ
ಯಾಕಂದ್ರ ಮೂರು ಮಂದಿ ಕೂತದೀವಿ ಇಲ್ಲಿ, ಮೂರು ಮಂದಿ ನಿಂತು ಶಪಥ್ ಇಟ್ಟಂಗಿಟ್ಟಿವ.
ಹಾ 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 ಇಟ್ಟದೀವು.
ನಮಗ ನಿಮಗ ನೋಡು, ಮನಿ ಒಳಗ ನಮ್ಮ ಮಕ್ಕಳು ನಮ್ಮ ಮಾತು ಕೇಳ್ತಾರ ಗ್ಯಾರಂಟಿ ಇಲ್ಲ.
ಹಾ ಹಾ ಎಲ್ಲೆಲ್ಲ.
ವರ್ಷಕ್ಕೊಮ್ಮೆ ನಿಮ್ಮನ್ನ ಇಬ್ಬರಿಗೆ ಆದ್ರೂ ಹಿಡ್ಕೊಂಡು ಹೇಳತ್ತದ.
ಹಾ ಹಾ ನಮ್ಮನ್ನ ಬಿಡ್ಬೇಡ್ರಿ ಮತ್ತ, ಇವನು ಬಿಟ್ಟಿರಿ ಎಲ್ಲಾರ.
ಏ ನಿಮ್ಮನ್ನ ಬಿಡಂಗಿಲ್ಲ.
ಹಾ ಹಾ ಹಾ
ಏ ತಮ್ಮ, ಯಾಕಂದ್ರ ಇಬ್ಬರನ್ನು ಹಿಡ್ಕೊಂಡ ಹೇಳತ್ತದ.
ಹಾ ಹಾ ಹಾ
ನಿಮ್ಮ ಜೀವನ ಇರೋ ತನಕ ಈ ಊರಾಗ ಮಾತ್ರ ನೀವು ಎಲ್ಲೇ ದಿಲ್ಲಿ ಆಗದನಂದ್ರು ಈ ತಾರೀಖಕ್ಕೆ ಮಾತ್ರ ನೀವು ಬಂದು ಹಾಡ್ಕಿ ಮಾಡುದದ.
ಹಾ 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 ನಮ್ಮದ ಖರೆ ನಾವು ಏನ್ರ ಮಾಡಿದ್ದೀವಿ ಅಂದ್ರ
ಹಾ, ಅವಂಗ ಅಂಜಿಕೆ ಬಿದ್ದದ.
ಹ್ಞೂ ಇಲ್ರಿ.
ಯಾಕಂದ್ರ ನೋಡು, ಯಾರು ಮಾಡಿರ್ತಾರಲ್ಲ ತಮ್ಮ ಅವ್ರನ್ನ ತಗೋತೈತಿ ಅದು.
ಹಾ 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 ಗೊತ್ತಾಗತ್ತಟ್ಲೆ.
ನೀನ ಆಗಲಿ ಇವನ ಆಗಲಿ, ಯಾರು ಮಾಡಿರ್ತಾರ ಅವ್ರನ್ನ ತಗೋತೈತಿ, ಬಿಡಂಗಿಲ್ಲ.
ಹಾ ಇವನ ಹಾ ಹಾ
ಅದಕ್ಕೆ ತಮ್ಮ, ಅದಕ್ಕ ವರ್ಷಕ್ಕೊಮ್ಮೆ ನೀ ನನ್ನ ಮೇಳದಾಗ ಇರುಸುದ ಬಿಡುವ, ಬಂದು ಇಲ್ಲಿ ದುಡುಕಿ ಮಾಡ್ಬೇಕಾಗ್ಯದ.
ಹಾ ಹೆಂಗ? ಹಾ ಹಾ ಏ ಮಾಡೋಣ್ರಲ್ಲ ನಿಮಗೆ ಚಲೋ ಆದ್ರ ಅದಕ್ಕೇನತ್ರಿ, ನಿಮಗೆ ಚಲೋ ಆಗೋದು ಬೇಕಾಗೈತಿ.
ಸಾಕೆಪ್ಪ ಅಷ್ಟ ನನಗಿಟ್ಟ. ಹಾ, ಅದಕ್ಕ ತಮ್ಮ, ಯಾಕಂದ್ರ ನಡೀಲಿ ಗುರು ನುಡಿ ಒಂದು ಹಾಕಿ ಕೊಟ್ಟು ಬಿಡು.
ಹಾ ಹಾ ಹಾ
ಮುಕ್ತಿ ಕಂಡಾಳಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ, ಮುಕ್ತಿ ಕಂಡಾಳಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಏ ಮುಕ್ತಿ ಖಂಡಾಳ ಕಾನಿಧಿಯಲ್ಲಿ ನಲ್ಲೂರ, ಆ ಮುಕ್ತಿ ಖಂಡಾಳ ಕಾನಿಧಿಯಲ್ಲಿ ನಲ್ಲೂರ ನಿಂಬಕ.
ನೀ ಬಾರೋ ನನ್ನ ಯಾಂಕಚೆ
ನನ್ನ ಯಾಕ ಚೇತನಕ
ಆ ಕಂಚೇನ ಕಲ್ಮ ತಿಳಿಯೋಳು.
ಕೊಂಚನ ಕಲ್ಮ ತಿಳಿವಾಳ ಪಾಕ,
ಏ ನೀ ಬಾರೋ ನನ್ನ
ಯಾಕ ಚೇತನಕ ಕಲ್ಮ ತಿಳಿವಾಳ ಪಾಕ.
ಕಂಚೇನ ಕಲ್ಮ ತಿಳಿಯೋಳು ಪಕ್ಕ. ರಾಮಚಂದ್ರನ ಕವಿಯನ ಸಾವಿದ ಪದವಿ ಸಾವಿಲ್ಲೋ ಅದಕ್ಕ.
ಕವಿಯ ನಾಜುಕ ಪದವಿಯ ಸಾವಿರಾದ ಕಾನಿತೆ ನಲ್ಲೂರ ನಿಮ್ಯಾಕ, ಮುಕ್ತಿ ಕಣಾಳ ಕಾನಿತೆ ನಲ್ಲೂರ ನಿಮ್ಯಾಕ, ಮುಕ್ತಿ ಕಣಾಳ ಕಾನಿತೆ ನಲ್ಲೂರ ನಿಮ್ಯಾಕ.
ಕಂಡಾಳಕ್ಕ ನೀತಿಯಲ್ಲಿ ನೆಲ್ಲೂರ ಮುಕ್ತಿ ಕಂಡಾಳಕ್ಕ ನೀತಿಯಲ್ಲಿ ನೆಲ್ಲೂರ.
ಹೇಳ್ಬಿಡ್ರಿ.